ಎಲ್ರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿಯಲ್ಲಿ ಆರೋಗ್ಯಕರವಾಗಿ ಅಷ್ಟೇ ರುಚಿಕರವಾಗಿ ಬೇಬಿಗೆ ಫುಡ್ನ ಮಾಡೋಣ. ಯೂಶ್ವಲಿ ರಾಗಿ ಸರಿ ಸ್ಟಾರ್ಟ್ ಮಾಡಿರ್ತೀವಿ, ಇದನ್ನು ಒಂದು ಒಪ್ಪತ್ತು ಕೊಡ್ಬೋದು, ತುಂಬ ರುಚಿಯಾಗಿರುತ್ತೆ. ನಾನು ಈ ರೆಸಿಪಿ ಮಾಡ್ಕೊಳ್ಳಿಕ್ಕೆ ಅಗಾರೋ ಮಲ್ಟಿ ಫಂಕ್ಷನ್ ಪಾಟ್ನ ಬಳಸ್ತಾ ಇದ್ದೀನಿ. 2 ಲೀಟ್ರ್ ಇದೆ. ಇದರಲ್ಲಿ ರೈಸ್ ಕರಿಯಿಂದ ಹಿಡಿದು ಏನಾದರೂ ಮೊಟ್ಟೆ ಬೇಯಿಸೋದ್ರಿಂದ ಹಿಡಿದು ಮಾಡ್ಕೋಬೋದು. ಪಾಸ್ತಾ ಆಗ್ಬೋದು, ಮ್ಯಾಗಿ ಆಗ್ಬೋದು, ಸ್ಟೀಮ್ ಕುಕ್ ಆಗ್ಬೋದು, ಮಾಡ್ಕೋಬೋದು. ಸ್ಟೀಮಿಂಗ್ ಬ್ಯಾಸ್ಕೆಟ್ ಕೂಡ ಕೊಟ್ಟಿದ್ದಾರೆ. ಟ್ರಾವೆಲಿಂಗ್ ಆಗಿರ್ಬೋದು ಅಥವಾ ಹೊರಗಡೆ PGಲಿ ಹೋದವ್ರಿಗೆ ಚೆನ್ನಾಗಿದೆ. ಸೊ ಇಷ್ಟನ್ನು ಲಿಡ್ನ ಕ್ಲೋಸ್ ಮಾಡಿ ಕೂಡ ಇದರಲ್ಲಿ ಕೂಡ ಮಾಡ್ಕೋಬೋದು. ಫಸ್ಟ್ ಆನ್ ಮಾಡಿದ್ಮೇಲೆ ಲೋ ಹೀಟ್ನಲ್ಲಿ ಇಟ್ಕೊಂಡು ಒಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ, ಒಂದು 2 ಸ್ಪೂನಷ್ಟು ಸಣ್ಣ ರವೆನ ಹಾಕಿ ಹುರ್ಕೋಬೇಕು. ಒಂದು 3ರಿಂದ 4 ನಿಮಿಷ ಘಮ ಘಮ ಅನ್ನೋವರೆಗೂ ಹುರ್ಕೊಳ್ಳಿ. ತುಪ್ಪ ಕೊಡಬೇಕು, ಡೈಜೆಷನ್ಗೂ ಒಳ್ಳೇದು. ಹಸುವಿನ ತುಪ್ಪ ಕೊಡಿ, ನಾಡು ಹಸುವಿನ ತುಪ್ಪ. ಒಂದು ಸ್ಪೂನ್ನಷ್ಟು ಒಂದು ರೆಸಿಪಿಗೆ ಹಾಕೊಂಡ್ರೆ ಟೇಸ್ಟು ಚೆನ್ನಾಗಿರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗುತ್ತೆ, ಚುರುಕಾಗಿ ಕೆಲಸ ಮಾಡುತ್ತೆ ಅಂತ ಹೇಳ್ತಾರೆ. ಸೊ ಇದೆಲ್ಲ ಚೆನ್ನಾಗಿ ಹುರ್ಕೊಂಡು ಇದನ್ನು ತೆಗೆದುಕೊಂಡು ಇದಕ್ಕೇನೆ ಇನ್ನೊಂದು ಅರ್ಧ ಸ್ಪೂನಷ್ಟು ತುಪ್ಪನ ಹಾಕಿ, ತುಪ್ಪ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಸ್ವಲ್ಪ ಕರಿಬೇವನ್ನ ಹಾಕಿ ಇದಿಷ್ಟು ಹುರ್ಕೊಂಡು ಇದಕ್ಕೆ ತರಕಾರಿ ಸೇರಿಸ್ಕೊತಾ ಇದ್ದೀನಿ. ಒಂದು 4-5 ಚೂರು ಕ್ಯಾರೆಟು, ಹಾಗೆ ಒಂದು ಬೀನ್ಸು ನಾರೆಲ್ಲ ತೆಗೆದು ಹಾಕೋಬೇಕು. ಇದನ್ನು ತುಪ್ಪದಲ್ಲೇ ಹಾಗೆ ಹುರಿದು 2 ಗ್ಲಾಸಷ್ಟು ನೀರನ್ನ ಹಾಕಿ ಬೇಯಿಸ್ಕೊಳ್ಳಿ. ನೀವು ಹೀಗೇನೆ ಲಿಡ್ ಕ್ಲೋಸ್ ಮಾಡಿ ಬೇಯಿಸ್ಕೋಬೋದು, ಅಥವಾ ಏನಾನ ಸ್ಟೀಮ್ ಕುಕ್ ಮಾಡಬೇಕು ಅಂದರೆ ಇದ್ರಲ್ಲಿ ಮಾಡ್ಕೋಬೋದು. ಯೂಶ್ವಲಿ ಆ್ಯಪಲ್ನ ಹಾಗೆ ಕೊಡಲ್ಲ, ಕಫ ಕಟ್ಟತ್ತೆ ಅಂತ. ಈ ಥರ ಸ್ಟೀಮ್ ಕುಕ್ ಮಾಡಿ ತಿನ್ನಿಸ್ಬೋದು, ಚೆನ್ನಾಗಿ ಮ್ಯಾಶ್ ಮಾಡಿ, ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಸ್ವಲ್ಪ ಉಪ್ಪು ಹಚ್ಬಿಟ್ಟು ತಿನ್ನಿಸ್ಬೋದು. ನೋಡಿ, ಇದೊಂದು 10 ನಿಮಿಷ ಸ್ಟೀಮ್ ಕುಕ್ ಮಾಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಮ್ಯಾಶ್ ಮಾಡಿ ಒನ್ ಟೈಮ್ ಕೊಡ್ಬೋದು ಇದನ್ನು. ಇದು ತರಕಾರಿನೂ ಅಷ್ಟೇ ಚೆನ್ನಾಗಿ ಬೆಂದ್ಕೊಂಡಿದೆ. ಕ್ಯಾರೆಟು ಮತ್ತು ಬೀನ್ಸ್ ಎಲ್ಲ ಬೆಂದ್ಕೊಂಡಿದೆ. ಸೊ ಇದೇ ನೀರಿಗೆನೆ ನಾವು ಒಗ್ಗರಣೆಗೆ ಹಾಕಿರ್ತೀವಲ್ವ, ರವೆ ಹಾಕಿ ಮಿಕ್ಸ್ ಮಾಡಿದ್ರೆ ಗಂಜಿ ರೆಡಿ ಆಗುತ್ತೆ. ನೋಡಿ, 2 ಸ್ಪೂನ್ನಷ್ಟು ನಾವು ಉಪ್ಪಿಟ್ಟಿಗೆಲ್ಲ ಒಂದಕ್ಕೆರಡು ಹಾಕ್ತೀವಲ್ಲ, ಆ ಥರ ಹಾಕಬಾರ್ದು ಮಕ್ಕಳಿಗೆ. ಸ್ವಲ್ಪ ನೀರು ಜಾಸ್ತಿ ಹಾಕಿ ಚೆನ್ನಾಗಿ ಬೇಯಿಸ್ಕೋಬೇಕು ರವೆನ. ಈಗ ಎಷ್ಟು ಬೇಯಿಸಕ್ಕೆ ಹಾಕಿರ್ತೀವಿ ಅದೇ ನೀರಿನಲ್ಲಿ ಒಂದು ಚಿಟಿಕೆಯಷ್ಟು ಉಪ್ಪನ್ನ ಹಾಕಿ ರವೆನ ಹಾಕಿ ಮುಚ್ಚಿಬಿಡಿ. ಇದನ್ನ ಚೆನ್ನಾಗಿ ಮ್ಯಾಶ್ ಮಾಡ್ಕೊಳ್ಳಿ ಕೈನಲ್ಲಿ ಅಥವಾ ಈ ಥರ ಸ್ಪೂನು ಮ್ಯಾಶರ್ ಇದ್ರೆ ಇದ್ರಲ್ಲಿ ಚೆನ್ನಾಗಿ ಮ್ಯಾಶ್ ಮಾಡಿಬಿಟ್ಟು ಕೊಡ್ಬೋದು. ಇದಕ್ಕೆ ಬಟಾಣಿ ಆಗ್ಬೋದು, ಆಲೂಗೆಡ್ಡೆ ಕೂಡ ಕೊಡ್ತಾರೆ ನಾರ್ತ್ ಇಂಡಿಯಾ ಸೈಡೆಲ್ಲ. ಸೊ ಏನಾದ್ರು ಆಗಲಿ ಒಂದ್ 2 ಸ್ಪೂನಷ್ಟು ನೀವು ಕೊಟ್ರೆ ಫೈಬರ್ ಚೆನ್ನಾಗಿ ಸೇರುತ್ತೆ. ಕೆಲವರು ರವೆ ಸರಿನಾ ಇದು ಬೆಲ್ಲ ಹಾಕಿ ಕೊಡ್ತೀವಲ್ವಾ, ಕೆಲವು ಮಕ್ಕಳು ಇಷ್ಟಪಡಲ್ಲ ಸ್ವೀಟು. ಸೊ ಈ ಥರ ಮಾಡಿಕೊಟ್ರೆ ಟೇಸ್ಟಿಯಾಗಿರುತ್ತೆ, ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ನೋಡಿ, ಒಂದೆರಡು ನಿಮಿಷ ಆದಮೇಲೆ ಇದನ್ನು ಆಫ್ ಮಾಡಿ ಸರ್ವ್ ಮಾಡಿ, ಬಿಸಿ ಬಿಸಿಯಾಗಿ ಸರ್ವ್ ಮಾಡಿ. ಒಂದೇ ಹೊತ್ತು ನಾವು ರಾಗಿ ಸರಿ ಸ್ಟಾರ್ಟ್ ಮಾಡಿರ್ತೀವಿ, ಅನ್ನ ತಿನ್ನಲಿಲ್ಲ ಅಂದರೆ ಈ ಥರ ರವೆ ಗಂಜಿ, ಕಿಚಡಿ ಈ ಥರ ಮಾಡಿ ಕೊಡ್ಬೋದು. ಚೆನ್ನಾಗಿ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ. ಸೊ ಈ ರೆಸಿಪಿ ಖಂಡಿತ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಇಂಟ್ರೆಸ್ಟಿಂಗ್ ರೆಸಿಪೀಸ್ಗಾಗಿ ವೈಷ್ಣವಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. Thank you.